ಸ್ನೇಹಿತರೆ, ನಾವಿವಾಗ ಒಂದು ಅದ್ಭುತವಾದಂಥ ಸ್ಥಳದಲ್ಲಿದ್ದೀವಿ. ಸೊ ನಾನು ನಿಮ್ಮ ಪ್ರೀತಿಯ janasnehi yogesh ಮಾತಾಡ್ತಾ ಇದ್ದೀನಿ. ನೋಡಿ, ನಾವು ಎಲ್ಲಿದ್ದೀವಿ ಅಂತ ನಿಮಗೆ ಗೊತ್ತಾಗಬೇಕು ಅಂದರೆ ಈ ವಿಡಿಯೋನ ನೋಡ್ತಾ ಇರಿ, ಹಂಗೆ ಗೊತ್ತಾಗುತ್ತೆ ನಾವು ಎಲ್ಲಿದ್ದೀವಿ ಅಂತ. ವಿಶೇಷವಾಗಿ ನಾವಿವತ್ತು ಸೋಲ್ದೇವನಹಳ್ಳಿಲಿರ್ತಕ್ಕಂಥ ಶ್ರೀ ಡಾಕ್ಟರ್ ಲೀಲಾವತಿ ಪಶು ಚಿಕಿತ್ಸಾಲಯ ಅಂದರೆ ಈಗ ನಮಗೆಲ್ಲ ಗೊತ್ತಿರ್ಬೋದು. ಸೊ ಲೀಲಾವತಿ ಅಮ್ಮವರ ಒಂದು ಪಶುಗೂ ಅಂದರೆ ಮನುಷ್ಯರಿಗೂ ಕೂಡ ಅವರು ಒಂದು ಹಾಸ್ಪಿಟ್ಲನ್ನು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಹಾಗೆಯೇ ಪ್ರಾಣಿ ಪಕ್ಷಿಗಳಿಗೂ ಕೂಡ ಅನುಕೂಲ ಆಗಲಿ, ಇಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ರೈತರಿಗೂ ಅನುಕೂಲ ಆಗಲಿ, ಹಾಗೆ ಹಸುಗಳಿಗೆ ದನಗಳಿಗೆ ಏನಾದರೂ ತೊಂದರೆ ಆದಾಗ ನೋಡ್ಕೊಳ್ಳೋದಕ್ಕಾಗಿ ಒಂದು ಅದ್ಭುತವಾದಂಥ ಒಂದು ಆಸ್ಪತ್ರೆಯನ್ನು ಕೂಡ ಕಟ್ಟಿಸ್ಕೊಟ್ಟಿದ್ದಾರೆ. ಭಾಳ ಸಂತೋಷ ಆಗುತ್ತೆ. ವಿಶೇಷವಾಗಿ ನಾನು ಇವತ್ತು ನಮ್ಮ ಒಂದು ಆಶ್ರಮದಲ್ಲಿರ್ತಕ್ಕಂಥ ಡಾಗ್ಸ್ ಅಂದರೆ ನಾಯಿಗಳನ್ನ ಕರ್ಕೊಂಡು ಬಂದಿದ್ವಿ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ಇವತ್ತು ನಾವು ನಮ್ಮ ಒಂದು ಆಶ್ರಮದಲ್ಲಿರ್ತಕ್ಕಂಥ ಡಾಗ್ಸ್ ಅಂದರೆ ಇಲ್ಲಿ ನಾವು ಸಾಕಿರುವಂಥದ್ದನ್ನ ಇಲ್ಲಿಗೆ ಚಿಕಿತ್ಸೆಗೆ ಕರ್ಕೊಂಡ್ಬಂದಿದ್ದೀವಿ. ಸೊ ವಿನೋದಣ್ಣ ಅವ್ರ ಬಗ್ಗೆ ನಿಮ್ಗೆಲ್ರಿಗೂ ಗೊತ್ತು, ಇಡೀ ಕರ್ನಾಟಕನೇ ಅವ್ರನ್ನ ತುಂಬ ಪ್ರೀತಿಸುತ್ತೆ. ಸೊ ಇವರು ಬರೀ ಮನುಷ್ಯರಿಗೆ ಮಾತ್ರ ಆಸ್ಪತ್ರೆ ಕಟ್ಟಿಸಿದ್ದಾರೆ ಅಂತ ಕೇಳ್ಪಟ್ಟಿದ್ದೆ ಸೋಲ್ದೇವನಹಳ್ಳಿಲಿ. ಇವತ್ತು ಬಂದು ನನಗೆ ಆಶ್ಚರ್ಯ ಜೊತೆಗೆ ತುಂಬ ಖುಷಿನೂ ಆಯಿತು. ಯಾಕಂತ ಹೇಳಿದ್ರೆ ಮನುಷ್ಯರ ಜೊತೆಗೆ ಪ್ರಾಣಿಗಳಿಗೂ ಉಪಯೋಗ ಆಗಲಿ, ಇಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಹಸುಗಳಿಗಾಗಿರ್ಬೋದು, ಕೋಳಿಗಾಗಿರ್ಬೋದು, ಮೇಕೆಗಾಗಿರ್ಬೋದು, ಪ್ರತಿಯೊಂದು ಪ್ರಾಣಿಗಳಿಗೂ ಕೂಡ ಒಂದು ಒಳ್ಳೇದಾಗಲಿ ಅನ್ನೋ ಉದ್ದೇಶ ಇಟ್ಕೊಂಡು ಇಲ್ಲಿ ನಿಜವಾಗ್ಲೂ ತುಂಬಾ ಸಂತೋಷ ಆಗುತ್ತೆ. ಪಶು ಚಿಕಿತ್ಸಾಲಯ ಅಂತ ಹೇಳ್ಬಿಟ್ಟು ಒಂದು ಆಸ್ಪತ್ರೆಯನ್ನು ಕಟ್ಟಿಸ್ಕೊಟ್ಟಿದ್ದಾರೆ. ಸೊ ಅಣ್ಣ, ಇದ್ರ ಬಗ್ಗೆ ಹೇಳೋದಾದ್ರೆ ಈಗ ಮನುಷ್ಯರಿಗೆ ಎಲ್ಲರೂ ಕಾಮನ್ ಆಗಿ ಆಸ್ಪತ್ರೆ ಕಟ್ಟಿಸ್ಕೊಡ್ತಾರೆ, ಆದ್ರೆ ನೀವು ಪ್ರಾಣಿಗಳಿಗೂ ಕೂಡ ಮಾಡ್ಕೊಟ್ಟಿದ್ದೀರಾ. ಸೊ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅಮ್ಮವ್ರ ಆಸೆ ರೀ, ಅವರು ಪ್ರಾಣಿಗಳ ಜೊತೆನೇ ಬೆಳೆದು ಬಂದವರು. ಅವ್ರಿಗೆ ಊಟಕ್ಕೆ ಗತಿ ಇಲ್ದಿದ್ರು ಕೂಡ ಅವ್ರು ತಿಂದಿದ್ದ ಊಟದಲ್ಲಿ ಅರ್ಧ ತಾನು ತಿಂದಿಲ್ಲ, ಅರ್ಧ ಪ್ರಾಣಿಗಳಿಗೆ ಹಂಚ್ಬಿಟ್ಟು ಜೀವನ ಮಾಡೋರು.
ನಾನು ಇವತ್ತು ಒಂದು ಕೇಳ್ಪಟ್ಟಿದ್ದೀನಿ ಅಣ್ಣ ನಿಮ್ಮ ವಿಷಯದಲ್ಲಿ, ಇವತ್ತಿಗೂ ಪ್ರತಿದಿನ ಸಾಯಂಕಾಲ ಇಲ್ಲಿರೋ ಬೀದಿ ನಾಯಿಗಳಿಗೆಲ್ಲ ಊಟ ಕಳಿಸ್ತೀರ ಅಂತ ಹೇಳ್ಬಿಟ್ಟು. ಅಲ್ಲ, ಇದು ಯಾರಿಗೂ ಗೊತ್ತಿಲ್ದಿರೋ ಸತ್ಯ.
ಅದು ಅಮ್ಮವ್ರ ಆಸೆನೇ, ಅದು ಅಮ್ಮವ್ರ ಆಸೆನೇ. ಅದರಿಂದ ಏನಾಗ್ತಾ ಇದೆ, ಮನಸ್ಸಿಗೆ ಒಂದು ನೆಮ್ಮದಿ, ಆಮೇಲೆ ಅವು ಬಾಯಿಂದಿರೋ ಜೀವಗಳು ಕಾಯ್ಕೊಂಡಿರ್ತವೆ ಊಟಕ್ಕೆ.
ಆದ್ರೆ ಇದು ಯಾರಿಗೂ ಗೊತ್ತಿಲ್ಲ, ನನಗೆ ಗೊತ್ತಿರೋ ಪ್ರಕಾರ ನಾನು ಕೇಳ್ಪಟ್ಟಿದ್ದು. ಸೊ ಈ ರೋಡಲ್ಲಿರೋ ಎಲ್ಲಾ ಬೀದಿ ನಾಯಿಗಳಿಗೂ ಮನೇಲೂ ಕೂಡ ಒಂದು 20 ನಾಯಿ ಸಾಕಿದ್ರ.
10 ವರ್ಷ
ನಾನು ಇವತ್ತು ಬಂದು ನೋಡಿ ನನಗೆ ಒಂಥರ ಆಶ್ಚರ್ಯ ಆಗ್ಬಿಡ್ತು. ತುಂಬಾ thank you ಅಣ್ಣ, ಖುಷಿ ಆಗುತ್ತೆ. ನೀವು ನಿಜವಾಗ್ಲೂ ಒಂದು ಕರ್ನಾಟಕದ ಮಗ ಅಂತ ಹೇಳ್ಕೊಳ್ಳೋದು ನಮ್ಗೆ ಹೆಮ್ಮೆ ಅನ್ಸುತ್ತೆ. ಯಾಕೆಂದ್ರೆ ನೀವು ದುಡ್ದಿದ್ದಂಥ ದುಡ್ಡಲ್ಲಿ ನೀವು ಯಾವುದೇ ರಾಜಕೀಯ ಆಸೆ ಪಡದೆ, ಯಾವುದೋ ಸಿನಿಮಾ ಇನ್ನೊಂದು ಮತ್ತೊಂದು ಆಸೆ ಪಡದೆ, ನೀವು ದುಡ್ದಿರೋದ್ರಲ್ಲಿ ಜನಸಾಮಾನ್ಯರಿಗೆ ಮತ್ತೆ ಪ್ರಾಣಿ ಪಕ್ಷಿಗಳಿಗೆ ಇಷ್ಟು ಮಾಡಿದಿರಲ್ಲ, ಇಡೀ ಕರ್ನಾಟಕ ನಿಮ್ಮನ್ನ ಯಾವಾಗಲೂ ಕೊಂಡಾಡುತ್ತೆ, ಯಾವಾಗಲೂ ನಿಮಗೆ ಕರ್ನಾಟಕದ ಜನರ ಆಶೀರ್ವಾದ ಇರುತ್ತೆ.
ಹೌದು, ಆಗಬೇಕು, ಮಾಡಿ.
ಅದರಲ್ಲೂ ನಮ್ಮ ಆಶ್ರಮದ ಬಗ್ಗೆ ವಿಶೇಷವಾಗಿ ಗೌರವ ಇದೆ ನಿಮಗೆ, ವಿಶೇಷವಾದಂಥ ನಮಗೆ ಸಹಾಯವನ್ನು ಕೂಡ ಮಾಡ್ತಾ ಇರ್ತೀರಾ.
ಇದೆ ಇದೆ
ಇವತ್ತು ನಮ್ ನೋಡಿ ಪ್ರಾಣಿಗಳಿಗೆ ಹುಷಾರಿಲ್ಲ ಅಂದ ತಕ್ಷಣನೇ ನೀವೇ ಮನೆಯಿಂದ ಹುಡ್ಕೊಂಡು ಬಂದ್ರಿ, ಆಸ್ಪತ್ರೆಗೆ ಕರ್ಕೊಂಡು ಬಂದಿದ್ದೀರಾ, ತೋರಿಸ್ತಾ ಇದ್ದೀರಾ.
ಹ್ಞೂ
Thank you, thank you ಅಣ್ಣ,
ನಿಮ್ಮ ಪ್ರಾಣಿ ದಯೆ ಇರಲಿ, ಅದು ಭಾರಿ ದೊಡ್ಡ ವಿಷಯ.
thanks ಅಣ್ಣ.
ಈ ಭೂಮಿನೆಲ್ಲ ಉಳಿಸ್ಕೊಳ್ಳೋಕ್ಕೆ ಗಿಡ ಮರಗಳ ಜೊತೆಲಿ ಬಾಯಿಲ್ದಿರೋ ಜೀವಗಳನ್ನ ಉಳಿಸ್ಕೊಂಡ್ರೆ
ಮನುಷ್ಯನಿಗೆ ಏನೇ ಮಾಡಿದ್ರು ಮರ್ತೋಗ್ಬಿಡ್ತಾನೆ ಅಣ್ಣ. ಮನುಷ್ಯ ಕ್ಷಣಕ್ಕೆ ಮಾತ್ರ ಹೊಗಳಕ್ಕೆ ಅಥವಾ ಇನ್ನೊಂದಕ್ಕೆ ಮತ್ತೊಂದಕ್ಕೆ ಮುಂದೆ ಬರ್ತಾನೆ, ಸೊ ಸಹಾಯವನ್ನು ಮರ್ತು ಬಿಡ್ತಾನೆ. ಆದರೆ ಪ್ರಾಣಿಗಳು ಹಂಗಲ್ಲ, ಅವು ತಮ್ಮ ಜೀವ ಇರೋವರೆಗೂ ಯಾರು ಅನ್ನ ಕೊಡ್ತಾರೋ ಅವ್ರಿಗೆ ನಿಯತ್ತಾಗಿರಕ್ಕೆ ಟ್ರೈ ಮಾಡ್ತಾರೆ.
ಇದು ತಂದು ಇಟ್ಟಿದ್ದೀನಿ. ಸೊ ಹಾಕ್ಕೊಡ್ತೀನಿ ಅದು ಅದನ್ನು.
ಸ್ವಲ್ಪ ವಿಟಮಿನ್ ಏನಾದ್ರು
ಸೊ ಇಲ್ಲೇನು ಸಪ್ಲೈ ಇರಲ್ಲ ಡಾಗ್ ವ್ಯಾಕ್ಸಿನ್ ಎಲ್ಲ. ಬೇರೆ ಹಸುಗಳಿಗೆಲ್ಲ ವ್ಯಾಕ್ಸಿನ್ ಸಪ್ಲೈ ಇರುತ್ತೆ, ಹಾಕ್ಕೊಡ್ತೀವಿ. ಸೊ ಇಲ್ಲಿ ಇವಕ್ಕೆ ಡಾಗಿಗೆ ಬೇಕಾದರೆ ಸೊ ನಾವೇ ತಂದು ಹಾಕ್ಕೊಡ್ಬೇಕಾಗ್ತದೆ.
ಸರಿ, ಆಯ್ತು.
ಹಾಕೋಣ ಮೂರಕ್ಕೂ.
ಹಾಂ, 3 ರೂಪಾಯಿ. ಅದು ಏನು ಚಾರ್ಜ್ ಮಾಡ್ತೀರ? ಅದು ಏನು ಚಾರ್ಜ್ ಆಗುತ್ತೆ?
ಹಾಂ, ಸೊ 850 ಸರ್, ರೇಬಿಸು ಪ್ಲಸ್ ಇದೆ ಮೊದಲು ವ್ಯಾಕ್ಸಿನ್ ಹಾಕಿದಾರಲ್ಲ.
ಪ್ರತಿ ವರ್ಷ ಹಾಕ್ಬೇಕಪ್ಪ.
ಹಾಂ ಸರ್, ಪ್ರತಿ ವರ್ಷ ಒಂದು ಸರಿ ಹಾಕೊಂಡ್ಬಿಟ್ರೆ 1 ಇಯರ್ ಇಮ್ಯುನಿಟಿ ಇರುತ್ತೆ.
850.
ಸೊ 1 ಇಯರ್ವರೆಗೂ ಈಗೇನು ಈ ಕಾಯಿಲೆಗಳಿದಾವಲ್ಲ, ಡಿಸ್ಟೆಂಪರು, ಹೆಪಟೈಟಿಸು, ಪಾರ್ವೋ, ಪ್ಯಾರಾ ಇನ್ಫ್ಲೂಯೆನ್ಸಾ ಮತ್ತು ಲೆಪ್ಟೋಸ್ಪೈರಾ, ರೇಬಿಸ್, ಎಷ್ಟು ಕಾಯಿಲೆಗಳು ಬರಲ್ಲ ಅದಕ್ಕೆ. ಸೊ ನಾಯಿಗಳಲ್ಲಿ ಏನು ಕಾಮನ್ ಆಗಿ ಕಾಯಿಲೆ ಬರುತ್ತಲ್ಲ ಅದೆಲ್ಲ ಸೇರಿಸಿ ಒಂದೇ ವ್ಯಾಕ್ಸಿನ್ ಮಾಡಿದ್ದಾರೆ.
ವ್ಯಾಕ್ಸಿನೇಷನ್ ನಡೆಸ್ತಾ ಇದೀವಿ, ವ್ಯಾಕ್ಸಿನೇಷನ್ ಹಾಕ್ಸ್ತಾ ಇದೀವಿ. ಸೊ ಅದಕ್ಕೆ ಅಷ್ಟೇ.
ಜೊತೆಗೆ ಇಟ್ಕೊಂಡ್ಬಿಡಿ.
ಹಿಂದೆ ಇಟ್ಕೊಳ್ಳೋ ಅದಕ್ಕೆ.
ಎಲ್ಲಿಗೆ ಹಾಕೋದು?
ಹಿಂದೆ ಬೆನ್ನಿಗೆ.
ಇಟ್ಕೊ, ಒಂದು ನಿಮಿಷ ಇಟ್ಕೊಂತೀನಿ.
ಮಾಸ್ಕ್ ಹಾಕ್ಬಿಟ್ಟಿದ್ರೆ ಚೆನ್ನಾಗಿರೋದು.
ಸುಮ್ಮನೆ ಹಿಂದೆ ಹಿಂದೆ ಇಟ್ಕೊಳ್ಳಿ, ಬೇರೆದು ಇಟ್ಕೊಳ್ಳಿ ಹೋಗ್ಲಿ.
ನೀವು ಬನ್ನಿ ಹತ್ರ, ನೀವು ಬನ್ನಿ, ನಾನು ಇಟ್ಕೊಂತೀನಿ.
ಇನ್ನೂ ವ್ಯಾಕ್ಸಿನ್ ಆಗಿಲ್ಲ, ಹುಷಾರು.
ನೀವು ಇಟ್ಕೊಂಡ ತಕ್ಷಣ ಆಯ್ತು ಆಯ್ತು
ಇನ್ನೂ ಆಗಿಲ್ವಲ್ಲ.
ಆಯ್ತು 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 ಆಯ್ತು.
ಹಂಗೆ ಅಡ್ಡ ಇರಿ. ಆಮೇಲೆ ಇನ್ನೊಂದು ಹಾಕಿ, ಒಂದು ಆಯ್ತು, ಇನ್ನೊಂದು ಹಾಕಿ.
ಹಾಂ ಸರಿ. ಸ್ವಲ್ಪ ಮೂರಕ್ಕೂ ಊಟ ಸೇರಲ್ಲ ಸ್ವಲ್ಪ ಪರವಾಗಿಲ್ಲ.
ಹಾಂ, ಅದೇ ಆಮೇಲೆ ಮೊದಲು ವ್ಯಾಕ್ಸಿನ್ ಮಾಡಿಬಿಡೋಣ.
ನಮ್ಮ ಆಶ್ರಮದಲ್ಲಿ ಇರ್ತಕ್ಕಂಥ ದೇವ್ರ ಮಕ್ಕಳ ಜೊತೆಲಿ ಇವರು ಕೂಡ ದೇವ್ರ ಮಕ್ಕಳೇ ನಮ್ಗೆ. ಸೊ ಇವ್ರಿಗೋಸ್ಕರ ವ್ಯಾಕ್ಸಿನೇಷನ್ ನಡೀತಾ ಇದೆ. ಅಲ್ಲಿರೋರಿಗೆ ಕಚ್ಚೋದು ಪಚ್ಚೋದು ಹಾಕ್ಬಿಡು.
ಇದು ಅದನ್ನೇ ಇಟ್ಕೊಳ್ಳಿ, ಅದನ್ನೇ.
ಅದನ್ನೇನಾ ಇನ್ನೊಂದ್ಸರಿ? ನಾವು ಸೇಮ್ ಆ್ಯಂಗಲ್ಲು. ಇಲ್ಲಿ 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 ನೋ.
ಕೂಲ್ ಮಾಡಿಸು, ಕೂಲ್ ಮಾಡಿಸು, ಕೂಲ್ ಮಾಡಿಸು.
ಮಾತಾಡ್ಸ್ತೀನಿ.
ಆಯ್ತು.
Jimmy, Jimmy, silent Jimmy.
ಆಯ್ತಾ? ಇದು ಆಚೆ ಕರ್ಕೊಂಡು ಹೋಗೋಣ.
ಆಚೆ ಕರ್ಕೊಂಡು ಹೋಗ್ಬಿಡಿ.
ಕರ್ಕೊಂಡು ಹೋಗೋದಿದೆ ಆಚೆ ಯಪ್ಪ.
ಬಾಯಿ ರಾಜರು.
ಬಿಡು ಬಿಡು, ಇಲ್ಲಿ.
ಆಚೆಯಿಂದ ಕರ್ಕೊಂಡು ಹೋಗೋಣ.
ಜಿಮ್ಮಿ.
ಇಟ್ಕೊಂಡಿದ್ದೆ.
ಏ ದಯಾ.
ಡ್ಯಾನಿ, ಕಮ್. ಸೊ ಡ್ಯಾನಿ ರೆಡಿ ಆದ? ಇಂಜೆಕ್ಷನ್ ಕೊಡ್ಸಿದೀನಿ. ವಿನೋದ್ ಅಣ್ಣ ಅವರ ಆಸ್ಪತ್ರೆ ಇದು. ಬಾ.
ಏಯ್, ಉಸ್ಕಿ.
ಬೈ.
ಇದೇ ಅಲ್ಲಾಡೋದು. ಏನು ಮಾಡಲ್ಲ ಸರ್, ಏನು ಮಾಡಲ್ಲ. ಕುಯ್ಯ ಕುಯ್ಯ.
ಸ್ವಲ್ಪ ವಿಟಮಿನ್ ಬೇಕು ಇದಕ್ಕೆ.
ಹಾಂ, ಅದು ಆಮೇಲೆ ಹಾಕ್ತೀನಿ.
ಸರ್, ಹೊಟ್ಟೆ ತೊಳೆಯೋ ಥರ ಕ್ಲೀನ್ ಆಗೋ ಥರ ಇಲ್ಲ ಯಾವ್ದಾದ್ರು ಟ್ಯಾಬ್ಲೆಟ್ಸ್?
ಇಲ್ಲ ಇಲ್ಲ, ನಾವು ಹೇಳಿದ್ದೀನಿ ಹೇಳಿದ್ದೀನಿ ಎಲ್ಲ.
ಜಂತುಹುಳದ ಔಷಧಿ ಕೊಡ್ತೀನಿ.
ಅಲ್ಲ, ಈಗ ಅದಂದ್ರೆ ಗರ್ಭಕೋಶ ಕ್ಲೀನ್ ಆಗೋ ಥರ ಈಗ ನೆಕ್ಸ್ಟ್ ಕ್ರಾಸಿಂಗ್ ಬಿಡ್ತೀವಿ.
ಗರ್ಭಕೋಶ ಕ್ಲೀನ್ ಆಗಲಿಕ್ಕೆ ಏನಿಲ್ಲ, ಇನ್ಫೆಕ್ಷನ್ ಆದ್ರೆ ಅಷ್ಟೇ ಅದನ್ನು ನೋಡ್ಬೋದು.
ಸಮಯ ಹೇಳಿದ್ದೀನಿ ಡಾಕ್ಟ್ರು.
ಚೆನ್ನಾಗಿದ್ರೆ ಏನು ತೊಂದರೆ ಇಲ್ಲ. ಇನ್ನೂ ಒಂದು ಸರಿನೂ ಕ್ರಾಸ್ ಆಗಿಲ್ಲ ಅಲ್ವಾ?
ಕೇಳಬಾರ್ದು ಹಂಗಾರೆ.
ಎಲ್ಲ ಹೇಳಿದ್ದೀನಿ, ತಿರ್ಗಾ ಅದನ್ನೇ ಕೇಳಿದ್ರೆ.
ಒಂದು ಸರಿನೂ ಕ್ರಾಸ್ ಮಾಡಿಸಿಲ್ಲ ಅಲ್ವಾ?
ಇಲ್ಲ ಇಲ್ಲ, ಅದು ಬೀದಿ
ಇಲ್ಲ ಇಲ್ಲ.
ಸೊ ಆ ಥರ ಇನ್ಫೆಕ್ಷನ್ ಏನು ಕ್ರಾಸ್ ಆಗಿದೆಯಾ?
ನಾಯಿ ಕ್ರಾಸ್, ಅದು ಬೀದಿ ನಾಯಿ ಕ್ರಾಸ್ ಆಗ್ಬಿಟ್ಟೈತೆ. ಈಗ ಒಂದು 2-3 ದಿವಸದಿಂದ.
ಹಾಂ ಹಾಂ.
ಅಂದರೆ ಅದನ್ನ ಕ್ಲೀನ್ ಮಾಡಿಸಿ ನಾವು ಹಸ್ಕಿ ಬಿಡೋಕ್ಕೆ.
ಈಗ ಅದನ್ನು ಈಗಿಲ್ಲ, ಈಗ ಹಂಗೆ ಒಂದು ಸರಿ ಕ್ರಾಸ್ ಆದರೆ ಅದು ಇದಾಗ್ಬಿಟ್ಟಿರುತ್ತೆ, ಕನ್ಸೀವ್ ಆಗ್ಬಿಟ್ಟಿರುತ್ತೆ.
ಮತ್ತು ಅದನ್ನು ಜಸ್ಟ್ ಈಗ ಕನ್ಸ್ಯೂಮ್ ಮಾಡೋಕ್ಕಾಗಲ್ವಾ?
ಮತ್ತೆ ಟರ್ಮಿನೇಟ್ ಮಾಡಿದ್ರೆ ಈ ಸರಿಗೆ ಏನೂ ಆಗಲ್ಲ. ಈಗ ಮತ್ತೆ ಈ ಕಾಲ ಕ್ರಾಸ್ ಆಗಿಬಿಡುತ್ತೆ ಅದು.
ಬೀದಿ ಬೀದಿ ನಾಯಿನ ಸಾಕೊಳ್ಳೋದಷ್ಟೇ.
ಈ ಸರಿ ಮರಿ ಹಾಕಿರ್ಲಿ ಬಿಡ್ರಿ, ಹಂಗೆ ಯಾವ್ದು ಹಾಕತ್ತೋ ಅದು.
ಹಸ್ಕಿಗೆ ತಗೊಂಡೋಗಿ ಬೀದಿನಲ್ಲಿ ಬಿಟ್ಟಿದ್ರೆ.
ಇಬ್ರು ಒಂದು ಹಾಕ್ಬಿಡಿ ಸರ್ ಹಂಗೆ. ಇವಾಗ ಇದು ಮರಿ ಹಾಕಿದ್ರೆ ಇದೇ ತರ ಇರುತ್ತೆ, ಅದರ ತರ ಇರುತ್ತೆ.
ಏ, ಎಲ್ಲ ಮಿಕ್ಸ್ ಅಲ್ವ?
ಅದೆರಡು ಮಿಕ್ಸ್ ಇರುತ್ತೆ, ಅದರ್ಧ ಅದರ್ಧ.
ಎರಡು ಮಿಕ್ಸಲ್ಲಿ ಬರ್ತದೆ.
ಮಿಕ್ಸರ್ ಇರ್ತದೆ.
ನಾವು ಪುಸ್ಕಿ ಅಂತ ಹೊಸ ಬ್ರ್ಯಾಂಡ್ ಬಿಡೋಣ.
ಆಯ್ತಾ ಅದು?
ಹಾಂ ಆಯ್ತು. ಹಾಂ, ಕ್ರಾಸ್ ಆದಂಗೆ. ಬಟ್ ಅವಾಗ ಓವ್ಯುಲೇಷನ್ ಯಾವ ಟೈಮಿಗೆ ಆಗಿರುತ್ತೋ ಅದು ಇಂಪಾರ್ಟೆಂಟು.
ಹಾಂ,
12ನೇ ದಿನ, 14ನೇ ದಿನ, ಆ ಥರ ಒಂದೊಂದು ದಿನ ಬಿಟ್ಟು ಕ್ರಾಸ್ ಮಾಡಿಸ್ಬೇಕು.
ಬನ್ನಿ.
ಇವಂದೇನು ತೊಂದರೆ ಇಲ್ಲ, ಇವನು ಕಿಲಾಡಿ, ಇವನು ಕಳ್ಳ ಇವನು.
ಸುಮ್ಮನೆ ಸುಮ್ಮನೆ ಹಂಗೆ ಇಲ್ಲಿ ಕುಂದ್ರಿ, ಇಲ್ಲಿ ಕೊಡಿ.
ಇದೇನು ಮಾಡೋದು?
ಇದು ರೇಬಿಸ್.
ಅಣ್ಣ ಹೋದ್ರ?
ಹ್ಞೂ, ನಾನೇ ಹೌದು.
ಹಂಗೆ ಇಟ್ಕೊಳ್ಳಿ ಇನ್ನೊಂದು.
ಅದಕ್ಕೆ ವಿಟಮಿನ್ ಹಾಕಿದ್ರಣ್ಣ ಅದಕ್ಕೆ?
ಗಲಾಟೆ ಇಲ್ಲ ಒಂದು.
ಎರಡು ತೊಂದರೆ ಇಲ್ಲ.
ಅದು ಭಾರಿ ಜೋರಿದೆ.
ಹ್ಞೂ, ಅದು ದೊಡ್ಡ.
ಟೈಟ್.
ಇದನ್ನ ತಗೊಂಡು ಇದನ್ನ ತೋರಿಸಿ, ಫೋಟೋ ತೋರಿಸಿ.
ವಿಶೇಷವಾಗಿ ನಮ್ಮ ಒಂದು janasnehi ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ಲ್ಯಾಬು, ಹಸ್ಕಿ ಮತ್ತು ಗ್ರೇಡನ್ನು ಸಾಕಿದ್ದೀವಿ ನಾವು ಆಶ್ರಮದಲ್ಲಿ. ಸೊ ಇವರು ತುಂಬ ಮೊನ್ನೆಯಿಂದ ವ್ಯಾಕ್ಸಿನೇಷನ್ ಆಗಿರಲಿಲ್ಲ, ಯಾಕೋ ಸುಸ್ತಾಗ್ಬಿಟ್ಟಿದ್ರು, ಸರಿಯಾಗಿ ಊಟ ತಿಂಡಿ ಮಾಡ್ತಾ ಇರಲಿಲ್ಲ. ಹಾಗಾಗಿ ಬೇಜಾರಾಯಿತು. ಹಂಗಾಗಿ ಅಣ್ಣನಿಗೆ ಫೋನ್ ಮಾಡಿದೆ, ವಿನೋದ್ ರಾಜ್ಕುಮಾರ್ ಸರ್ಗೆ, ಕರ್ಕೊಂಬಾಪ, ಕರ್ಕೊಂಡೋಗಿ ತೋರಿಸೋಣ ಅಂತ ಹೇಳಿದ್ರು. ಇಮ್ಮಿಡಿಯೇಟಾಗಿ ಕರ್ಕೊಂಡು ಬಂದ್ವಿ. ಡಾಕ್ಟ್ರು ಅಷ್ಟೇ ತುಂಬ ಚೆನ್ನಾಗಿ ಸ್ಪಂದಿಸಿದ್ರು, ಒಳ್ಳೆ ಇಂಜೆಕ್ಷನ್ ಕೊಟ್ಟಿದ್ದಾರೆ, ತುಂಬ ಖುಷಿ ಆಗುತ್ತೆ. ಈಗ ನಮ್ಮ ಒಂದು ಆಶ್ರಮಕ್ಕೆ ಇವ್ರನ್ನ ಮತ್ತೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಏ ಬಾರೋ ಪಪ್ಪಿ.